ರಾಜ್ಯ ಒಕ್ಕಲಿಗರ ಸಂಘದ ಆಸ್ತಿ ಉಳಿವಿನ ಹೋರಾಟ ಸಮಿತಿ ವತಿಯಿಂದ ಸಜ್ಜೆಪಾಳ್ಯದ ಭೂಮಿ ಉಳಿವಿಗಾಗಿ ಜನಾಂದೋಲನ ಸಂಕಲ್ಪ ಬೆಂಗಳೂರಿನ ರಾಜ್ಯ ಒಕ್ಕಲಿಗರ ಸಂಘದ ಆವರಣದಲ್ಲಿ ನಡೆಯಿತು. ಒಕ್ಕಲಿಗರ ಸಂಘಕ್ಕೆ ಸೇರಿದ ಸಜ್ಜೆಪಾಳ್ಯ ಜಮೀನು ರಕ್ಷಣೆಗೆ ಪತ್ರಕರ್ತರು ಹಾಗೂ ಹೋರಾಟಗಾರರು ಸಮಿತಿಯ ಸಂಚಾಲಕರಾದ ಕೆನ ಲಿಂಗೇಗೌಡ ಅವರು ವಿವಿಧ ಒಕ್ಕಲಿಗರ ಸಂಘಗಳ ಮತ್ತು ಕನ್ನಡಪರ ಪ್ರಗತಿಪರ ಹೋರಾಟಗಾರರ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳ ಜೊತೆಗೂಡಿ ಪ್ರತಿಭಟನೆ ನಡೆಸಿದರು.
ಸಜ್ಜೆಪಾಳ್ಯ ಜಮೀನು ನುಂಗಿದ ಖದೀಮರಿಗೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಯಾತಕ್ಕಾಗಿ ಹೋರಾಟ?
ರಾಜ್ಯ ಒಕ್ಕಲಿಗರ ಸಂಘದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳೊಂದಿಗೆ ಸಭೆಯನ್ನು ನಡೆಸಲಾಯಿತು.
ಇಡೀ ರಾಜ್ಯದ ಉದ್ದಗಲಕ್ಕೂ ಕೂಡ ಇರ್ತಕ್ಕಂಥ ಸಂಘ ಸಂಸ್ಥೆಗಳೆಲ್ಲರೂ ಕೂಡ ನಿಮ್ಮೊಟ್ಟಿಗೆ ನಾವು ಸಜ್ಜೆಪಾಳ್ಯದ ಜಮೀನಿನ ವಿಚಾರಕ್ಕೆ ನಾವು ನಿಮ್ಮೊಟ್ಟಿಗೆ ಇರ್ತೀವಿ ಅಂತ ಹೇಳ್ತಾ, ಇವತ್ತು ಅಲ್ಲಿ ಸಾಕಷ್ಟು ಕಗ್ಗಂಟುಗಳಿದ್ದಾವೆ. ನಮ್ಮ ಜನರಲ್ಲೂ ಕೂಡ ಅನೇಕ ರೀತಿಯ ಆ, ವಿಚಾರಗಳು ಅರ್ಧಂಬರ್ಧ ಗೊತ್ತಿರ್ತಕ್ಕಂಥದ್ದು ಈ ಎಲ್ಲ ಇದಾವೆ.